ನಮಸ್ಕಾರ ಬಂಧುಗಳೇ, ನಾವು ಜೀವನದಲ್ಲಿ ಎಷ್ಟೇ ಸಂಕಟಗಳನ್ನು ಎದುರಿಸಿದರೂ ಧೈರ್ಯವಿಟ್ಟು ಮುಂದೆ ಸಾಗಿದರೆ ಯಶಸ್ಸು ನಮ್ಮನ್ನು ಕಾದಿರುತ್ತದೆ. ಇಂದಿನ ಮಾತುಕತೆಯ ಮೂಲಕ ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಗೆ ಅದ್ಭುತ ಸಾಧನೆ ಮಾಡಬಹುದು ಎಂಬುದನ್ನು ತಿಳಿಯೋಣ. ಕನಸು ಕಾಣಿರಿ, ಗುರಿ ಹೊಂದಿ. ಎಲ್ಲ ಮಹಾನ್ ಸಾಧಕರು ಮೊದಲಿಗೆ ಒಂದು ಕನಸು ಕಂಡವರೇ. ಅಂಧಕಾರವಿದ್ದರೆ ಬೆಳಕಿನ ಬೆಲೆ ತಿಳಿಯುವುದು. ಹಾಗೆಯೇ ಜೀವನದಲ್ಲಿ ಸ್ಪಷ್ಟ ಗುರಿ ಹೊಂದಿದರೆ ಮಾತ್ರ ಯಶಸ್ಸು ಸಾಧ್ಯ. ಉದಾಹರಣೆಗೆ ಡಾಕ್ಟರ್ APJ Abdul Kalam ಅವರು ಬಾಲ್ಯದಲ್ಲಿ ಹಲವಾರು ಸಂಕಟಗಳು ಇದ್ದರೂ ಅವರು ಎಂದಿಗೂ ತಮ್ಮ ಗುರಿಯನ್ನು ಮರೆತಿಲ್ಲ. ಅವರು ಕನಸು ಅವರನ್ನು ಭಾರತದ ಮಿಸೈಲ್ ಮ್ಯಾನ್ ಆಗಿ ರೂಪಿಸಿತು. ಪರಿಶ್ರಮಕ್ಕೆ ಪರ್ಯಾಯವಿಲ್ಲ. ಯಾರೇ ಆಗಿರಲಿ, ದುಡಿದವನೇ ಫಲವನ್ನು ಪಡೆಯುತ್ತಾರೆ. ಸೋಲನ್ನು ಹೆದರುವವರಿಗೆ ಯಶಸ್ಸು ದೂರ. ಒಂದು ಕಥೆಯನ್ನು ಕೇಳೋಣ. ಒಮ್ಮೆ ಒಬ್ಬ ಯುವಕ ಗುರುವಿನಿಂದ ಉಪದೇಶ ಕೇಳಲು ಹೋದರು. ಯುವಕನು, ನಾನು ಜೀವನದಲ್ಲಿ ಯಶಸ್ವಿಯಾಗಬೇಕೆಂದು ಬಯಸುತ್ತೇನೆ, ಏನು ಮಾಡಬೇಕು ಎಂದು ಕೇಳಿದರು. ಗುರು ಹತ್ತಿರದ ಸರೋವರಕ್ಕೆ ಕರೆದೊಯ್ದು ಅವರ ತಲೆಯನ್ನು ನೀರಿನಲ್ಲಿ ಮುಳುಗಿಸಿದರು. ಆತ ಹಗುರವಾಗಿ ಉಸಿರಾಡಲು ಹೋರಾಡಿದರು. ನಂತರ ಹೊರಗೆಳೆದು, ನೀವು ಉಸಿರಾಡಲು ಎಷ್ಟು ಹವಣಿಸಿದ್ದೀರಾ, ಅಷ್ಟೇ ಮನಸ್ಸಿನಿಂದ ಗುರಿ ಸಾಧನೆಗೆ ಶ್ರಮ ಪಡಬೇಕು ಎಂದರು ಗುರುಗಳು. ಸೋಲಿನಿಂದ ನಾವು ಕಲಿಯಬೇಕು. ಸೋಲು ಎಂದರೆ ನಮ್ಮ ಅಂತ್ಯವಲ್ಲ, ಅದು ಹೊಸ ಪ್ರಾರಂಭ. ಸೋಲನ್ನು ಅನುಭವಿಸಿದವನೇ ಯಶಸ್ಸಿನ ಬೆಲೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಉದಾಹರಣೆಗೆ ಥಾಮಸ್ ಎಡಿಸನ್ 1000ಕ್ಕೂ ಹೆಚ್ಚು ಬಾರಿ ಪ್ರಯತ್ನಿಸಿದ ನಂತರ ಮಾತ್ರ ವಿದ್ಯುತ್ ದೀಪ ಕಂಡುಹಿಡಿದರು. ಅವರು ಒಮ್ಮೆ, ನಾನು 1000 ಬಾರಿ ಸೋತಿಲ್ಲ, 1000 ರೀತಿಯ ದುರ್ಬಲ ಮಾರ್ಗಗಳನ್ನು ಕಂಡುಹಿಡಿದಿದ್ದೇನೆ ಎಂದರು. ಧೈರ್ಯವಿಟ್ಟು ಮುಂದೆ ಹೋಗಿ. ಯಾವುದೇ ಪರಿಸ್ಥಿತಿಯಲ್ಲೂ ಧೈರ್ಯ ಮುಖ್ಯ. ಹಾವು ಎಷ್ಟೇ ಚಿನ್ನದ ಪೆಟ್ಟಿಗೆಯ ಮೇಲೆ ಕುಳಿತುಕೊಂಡರೂ ಅದು ಚಿನ್ನ ಆಗದು. ಹಾಗೆಯೇ ನಿಮ್ಮ ಸಾಮರ್ಥ್ಯಗಳನ್ನು ಒತ್ತಿ ಹಿಡಿಯದೆ ಪ್ರಯತ್ನ ಮಾಡಬೇಕು. ಇದರ ಅರ್ಥವೇನೆಂದರೆ, ನೀವು ನದಿಯ ತೀರದಲ್ಲಿ ನಿಂತುಕೊಂಡರೆ ನೀರಿನ ವೇಗವನ್ನು ನೋಡಬಹುದು, ಆದರೆ ಈಜಲು ಪ್ರಾರಂಭಿಸಿದರೆ ಮಾತ್ರ ನದಿಯನ್ನು ದಾಟಬಹುದು.
ಸಾರಾಂಶ ಇಷ್ಟೇನೆ. ಕನಸು ಕಾಣಿರಿ, ಗುರಿ ಹೊಂದಿ, ಪರಿಶ್ರಮ ಪಡಲು ಹಿಂಜರಿಯಬೇಡಿ ಸ್ನೇಹಿತರೆ. ಸೋಲನ್ನು ಸ್ವೀಕರಿಸಿ ಹೊಸದು ಕಲಿಯಿರಿ, ಧೈರ್ಯವಿಟ್ಟು ಎದುರಿಸಿ ಮುಂದೆ ಸಾಗಿರಿ. ನೀವು ಇವತ್ತು ಒಂದು ಹೆಜ್ಜೆ ಇಟ್ಟರೆ ನಾಳೆ ಯಶಸ್ಸು ನಿಮ್ಮ ಮುಂದಿರುತ್ತೆ. ಜೀವನದಲ್ಲಿ ಯಾವತ್ತೂ ನಂಬಿಕೆ ಕಳೆದುಕೊಳ್ಳಬೇಡಿ. ಧನ್ಯವಾದಗಳು.